ನನ್ನ ಅತಿಥಿ ಉಪನ್ಯಾಸಕ ವೃತ್ತಿ ಬಾಂಧವರೇ, ಎಲ್ರಿಗೂ ನಮಸ್ಕಾರ. ಆತ್ಮೀಯರೇ, ಇವತ್ತು ಎಲ್ರಿಗೂ ಏನು ಕೂತಲ್ಲ ಅಂತಂದ್ರೆ ಇವತ್ತಿನ ಸಭೆಯ ಏನಾಯಿತು ಅಂತಕ್ಕಂಥದ್ದು ತಮಗೆ ಗೊತ್ತಿರ್ಬೋದು. ಇವತ್ತಿಗೆ ನಾವು ಒಂದು ತಿಂಗಳ ಇವತ್ತು ಕಾಲಿಟ್ಟಿದೆ, ಒಂದು ತಿಂಗಳಾಯ್ತು ಇವತ್ತಿಗೆ ನಾವು ಹೋರಾಟ ಮಾಡಕತ್ತಿ. ತಾವೆಲ್ಲರೂ ಕೂಡ ಗಮನಿಸಬೇಕಾದಂಥ ಬಹಳ ಮುಖ್ಯವಾದ ವಿಚಾರ ಅಂತಂದ್ರೆ, ಇವತ್ತು ಒಂದು ತಿಂಗಳ ಆದ ನಂತರ ಇವತ್ತು ಸಭೆ ಮಾಡ್ತಾ ಇದ್ದಾರೆ. ನಮ್ಮ ಕಲಾ ಅವಕಾಶ ಕೊಡಿ, ಕಲಾ ಅವಕಾಶ ಕೊಡಿ ಅಂತ ಮಾನ್ಯ ಉನ್ನತ ಶಿಕ್ಷಣ ಸಚಿವರು ಕೂಡ ಹೇಳಿದ್ದಾರೆ. ತಮ್ಮಲ್ಲಿ ವಿನಂತಿ ಮಾಡ್ಕೋತೇನೆ, ನಮ್ಮ ಹೋರಾಟ ಗಟ್ಟಿ ಎಲ್ಲಿವರೆಗೆ ಇರ್ತದೋ ಅಲ್ಲಿವರೆಗೆ ನಾವು ನ್ಯಾಯ ಪಡೀಲಿಕ್ಕೆ ಸಾಧ್ಯವಾಗ್ತದೆ ಅನ್ನೋದಕ್ಕೆ ಇವತ್ತಿನ ಸಭೆನೇ ಉದಾಹರಣೆ ಅಂತ ತಮಗೆ ತಿಳಿಪಡಿಸ್ತೇನೆ. ಆದ್ಮೇಲೆ ಯಾವ ಊಹಾಪೋಹಗಳಿಗೆ ಯಾರು ಗೊಂದಲ ಕೊಡಬೇಡಿ. ಇವತ್ತು ವಿವಿಧ ಜಿಲ್ಲೆಗಳಲ್ಲಿ ಅಂದರೆ ನಿನ್ನೆ ದಿವಸ ಬಳ್ಳಾರಿಯಲ್ಲಿ ವಿನೂತನವಾದಂಥ ಹೋರಾಟ ಮಾಡಿದ್ರೆ, ಮತ್ತು ನಮ್ಮ ಚಿಕ್ಕಬಳ್ಳಾಪುರದ ಏನು ಜಿಲ್ಲಾಧ್ಯಕ್ಷರಾದಂಥ ಮುನಿರಾಜ್ ಸರ್ ಅವರು ಅನ್ನದಾನವನ್ನು ಮಾಡಿ ಬಹಳ ವಿಭಿನ್ನವಾದಂಥ ರೀತಿಯಲ್ಲಿ ಇವತ್ತು ಅಥಣಿಯಲ್ಲಿ ಕೂಡ ರಕ್ತದಾನ ಮಾಡಿದರೆ, ನಿನ್ನೆ ಕೊಪ್ಪಳದಲ್ಲಿ ಮಾಡಿದರೆ, ಮತ್ತು ಕೋಲಾರದಲ್ಲಿ ಮಾಡಿದರೆ, ಮಂಡ್ಯ, ಮೈಸೂರು, ಮಡಿಕೇರಿ, ಚಿಕ್ಕಮಗಳೂರು, ಉಡುಪಿ ಮತ್ತು ಹಾವೇರಿ, ಗದಗ ಮತ್ತು ಏನು ನಮ್ಮ ಬೆಳಗಾವಿಯಲ್ಲಿ ಇರ್ಬೋದು, ಜೊತೆಗೆ ನಮ್ಮ ಯಾವುದು ನಮ್ಮ ಚಿತ್ರದುರ್ಗ ಇರ್ಬೋದು, ಎಲ್ಲ ಜಿಲ್ಲಾ ಕೇಂದ್ರಗಳಲ್ಲಿ ವಿಭಿನ್ನವಾದಂಥ ರೀತಿಯಲ್ಲಿ ಹೋರಾಟವನ್ನು ಮಾಡಿ ಸರ್ಕಾರದ ಗಮನ ಸೆಳೆತಕ್ಕಂಥ ಕೆಲಸ ಮಾಡಿದರೆ, ವಿಶೇಷವಾಗಿ ತುಮಕೂರಿನ ನಮ್ಮ ಸ್ನೇಹಿತರು ಅಂದರೆ ಜಿಲ್ಲಾಧ್ಯಕ್ಷರಾದಂಥ ನಮ್ಮ ಧರ್ಮವೀರವರು ಈ ಪಾದಯಾತ್ರೆ ಕುರಿತು ಕೂಡ ನಿರಂತರವಾಗಿ ಸಂಪರ್ಕವನ್ನು ಮಾಡ್ತಾ ಇದ್ದಾರೆ. ಯಾವ ಡೇಟಿಗೆ ನಾವು ಅಂದರೆ ಬಹುಶಃ ನಮಗೆ 1ನೇ ತಾರೀಕಿಗೆ ಆಗಬಹುದು ಅಂತ, ಅಂದರೆ ಪೂರ್ವ ಸಿದ್ಧತೆಗಳನ್ನ ಮಾಡ್ಕೋಬೇಕಲ್ಲ, ಎಲ್ಲ ಜಿಲ್ಲಾ ಕೇಂದ್ರಗಳು ಅಲ್ಲಿ ಬಂದು ಸೇರ್ಬೇಕಲ್ಲ, ಹಾಗಾಗಿ 1ನೇ ತಾರೀಕಿನ ದಿವಸ ಮೋಸ್ಟ್ಲಿ ಆಗ್ಬೋದು, ಪಾದಯಾತ್ರೆ ಪ್ರಾರಂಭ ಮಾಡ್ಬೋದು ಅಂತಕ್ಕಂಥ ಮಾತನ್ನ ಈ ಮೂಲಕ ಎಲ್ಲರಿಗೂ ತಿಳಿಪಡಿಸ್ತಾ, ಯಾರು ಗೊಂದಲಕ್ಕೀಡಾಗದೆ ನಮ್ಮ ಹೋರಾಟ ಗಟ್ಟಿಯಾಗಬೇಕು, ನಮ್ಮ ಹೋರಾಟ ಗೆಲ್ಲುವವರೆಗೂ ನಮ್ಮ ಹೋರಾಟ ಮುನ್ನಡೆಯಬೇಕು ಅಂತಕ್ಕಂಥ ಮಾತನ್ನ ಈ ಮೂಲಕ ತಮಗೆ ತಿಳಿಪಡಿಸ್ತಾ, ತಮಗೆ ಮತ್ತೊಂದು ಗೊತ್ತಿರಲಿ, ನಮಗೆ ಪರ್ಯಾಯ ವ್ಯವಸ್ಥೆ ಅಂತ ಮಾನ್ಯ ಸಚಿವರ ಹೇಳಿಕೆಯಲ್ಲಿ ಯಾರು ಅನ್ಯತಾ ಭಾವಿಸಬೇಡಿ. ಅಂದರೆ ನಮಗೆ ಒಳ್ಳೆಯದನ್ನು ಮಾಡಲಿಕ್ಕೇ ಅವರು ಪರ್ಯಾಯ ವ್ಯವಸ್ಥೆಯನ್ನು ಮಾಡ್ತಾ ಇದ್ದಾರೆ. ಜೊತೆಗೆ ನಾವು ಹಿಂಬಾಗಿಲಿಂದ ಬಂದಿಲ್ಲ, ಅಪ್ಲಿಕೇಶನ್ ಹಾಕಿದ್ದೇವೆ, ಕೌನ್ಸಿಲಿಂಗ್ ಮೂಲಕ ನಾವು ಮೆರಿಟ್ ಆದ ಮೇಲೆ ಒಳಗಡೆ ಬಂದಿದ್ದೀವಿ. ತಮ್ಗೆ ಗೊತ್ತಿರಲಿ, ಮತ್ತೊಮ್ಮೆ ಕೆಲವು ಕಾಲೇಜಿನ ಪ್ರಾಚಾರ್ಯರು ಹೆದರಿಕೆ ಮಾಡಿ, ಹೆದರಿಕೆ ಒಡ್ಡಿಸಿ ನೀವು ಬಂದು ಪಾಠ ಮಾಡಿ, ನೀವು ಬಂದು ಪಾಠ ಮಾಡಿ ಅಂತ ಇದ್ರೆ ದಯವಿಟ್ಟು ಅಂಥವಕ್ಕೆ ಗಮನ ಕೊಡಬೇಡಿ. ಎಷ್ಟೋ ಜನ ಪ್ರಾಚಾರ್ಯರಿರ್ಬೋದು, ಪೂರ್ಣಾವಧಿ ಅಧ್ಯಾಪಕರಿರ್ಬೋದು ಮತ್ತು ವಿವಿಧ ವಿದ್ಯಾರ್ಥಿ ಸಂಘಟನೆಗಳು ಮತ್ತು ಜನಪರ ಸಂಘಟನೆಗಳು, ರೈತ ಸಂಘಟನೆಗಳು ನಮಗೆ ಸಂಪೂರ್ಣವಾದಂಥ ನೈತಿಕ ಬೆಂಬಲವನ್ನು ಕೊಟ್ಟು ನಮ್ಮ ಹೋರಾಟಕ್ಕೆ ಬೆಂಬಲವನ್ನು ಕೊಡ್ತಾ ಇದ್ದಾರೆ. ಅವರೆಲ್ಲರಿಗೂ ಕೂಡ ಮತ್ತೊಮ್ಮೆ ನಿಮ್ಮೆಲ್ಲರ ಪರವಾಗಿ ಅವರಿಗೆ ಅಭಿನಂದನೆಗಳು ಸಲ್ಲಿಸ್ತೇನೆ. ಯಾರೇ ಊಹಾಪೋಹಗಳ ಏನೇ ಬರೆದ್ರು ಕೂಡ, ಯಾವ ಪತ್ರಿಕೆಗಳಲ್ಲಿ ನಮ್ಮ ವಿರುದ್ಧವಾಗಿ ಏನೇ ಪತ್ರಿಕೆಗಳಲ್ಲಿ ಬಂದರೂ ಕೂಡ ಯಾರು ಕೂಡ ಕಿವಿಗೊಡದೆ ನಮ್ಮ ಹೋರಾಟ ಮುನ್ನಡೆಯಬೇಕು. ನಮಗೆ ವಿಶ್ವಾಸ ಇದೆ ಮಾನ್ಯ ಮುಖ್ಯಮಂತ್ರಿಗಳ ಮೇಲೆ, ಮಾನ್ಯ ಉಪಮುಖ್ಯಮಂತ್ರಿಗಳ ಮೇಲೆ, ಮಾನ್ಯ ವಿಶೇಷವಾಗಿ ನಮ್ಮ ಉನ್ನತ ಶಿಕ್ಷಣ ಸಚಿವರು ಬಹಳ ಮುಗ್ಧ ಮನಸ್ಸಿನ ಸಚಿವರು, ಹಿಂದೆಲ್ಲ ನಾನು ನಮಗೊಂದು ಒಳ್ಳೇದು ಮಾಡೇ ಮಾಡ್ತಾರೆ ಅಂತಕ್ಕಂಥದ್ದು ಬಹಳ ಭರವಸೆ ಇದೆ. ಯಾಕಂದ್ರೆ ಸುಧಾಕರ್ ಸರ್ ಅವರು ಬಹಳ ಅವ್ರ ಕಡೆ ಒಂದ್ ಕಡೆ ಪಾಪ ವಿದ್ಯಾರ್ಥಿಗಳಿಗೆ ತೊಂದರೆ ಆಗ್ತಕ್ಕಂಥ ಆಗ್ತದೆ ಅಂತಕ್ಕಂಥ ಸಾರ್ವಜನಿಕರು ಕೂಡ ಅವರಿಗೆ ಒತ್ತಾಯ ಮಾಡ್ತಾ ಇದ್ದಾರೆ. ಅದಕ್ಕೆ ನಾವು ಅಲ್ಲಗಳಿತಾ ಇಲ್ಲ, ನಮಗೂ ನೋವಿದೆ. ಬಟ್ ಏನಾದರೂ ಮಾಡಿ ಒಂದು ಒಳ್ಳೇದು ಮಾಡ್ಬೇಕಂತ ಹೇಳಿ ಮಾನ್ಯ ಸಚಿವರು ಕೂಡ ಹಗಲಿರುಳು ಕಷ್ಟಪಡ್ತಾ ಇದ್ದಾರೆ. ಹಾಗಾಗಿ ನಮ್ದು ಒಂದೇ ಬೇಡಿಕೆ, ಏನು ಒಂದು ಆದೇಶವನ್ನು ಹೊರಡಿಸಿದ್ರೆ ಖಂಡಿತ ನಾವು ನಾಳಿನ ದಿವಸ ತರಗತಿಗೆ ಹೋಗ್ತಾ ಇದ್ದೇವೆ. ಹಾಗಾಗಿ ದಯವಿಟ್ಟು ನಮ್ಮ ಹೋರಾಟ ಗಟ್ಟಿಯಾಗಿರ್ಬೇಕಂತ ಹೇಳಿ ತಮ್ಮಲ್ಲಿ ಮತ್ತೊಮ್ಮೆ ರಾಜ್ಯದ ಎಲ್ಲ ಜಿಲ್ಲಾ ಅಧ್ಯಕ್ಷರುಗಳಿಗೆ, ತಾಲೂಕು ಅಧ್ಯಕ್ಷರುಗಳಿಗೆ, ಎಲ್ಲ ಪ್ರಮುಖರಿಗೆ, ವಿಶೇಷವಾಗಿ ಎಲ್ಲ ನನ್ನ ಅತಿಥಿ ಉಪನ್ಯಾಸಕ ವೃತ್ತಿ ಬಾಂಧವರಿಗೆ ಧನ್ಯವಾದಗಳನ್ನು ತಿಳಿಸ್ತೇನೆ. ಕೇವಲ ಹನುಮಂತಗೌಡ ಕಲ್ಮನಿಂದ ಒಬ್ಬನ ಮಾತ್ರ ಈ ಹೋರಾಟ ಆಗಲ್ಲ, ನಮ್ಮೆಲ್ಲರ ಬದುಕಿನ ಉದ್ಯೋಗದ ಪ್ರಶ್ನೆ ಇರುವುದರಿಂದ ತಾವೆಲ್ಲರೂ ಕಟಿಬದ್ಧರಾಗಿ ನಿಂತಿದ್ದಕ್ಕೆ ಕೇವಲ ನಾಮಕ ವ್ಯವಸ್ಥೆ ಮಾತ್ರ ನಾನು ಹನುಮಂತಗೌಡ ಕಲ್ಮನಿ, ಅದಕ್ಕೆಲ್ಲ ಹಿಂದಿನ ಶಕ್ತಿ ನಮ್ಮ ರಾಜ್ಯದ ಎಲ್ಲ ಅತಿಥಿ ಉಪನ್ಯಾಸಕರಂತ ನಾನು ಭಾವಿಸ್ಕೊಂಡು ಇವತ್ತು ಏನಾದರೂ ಗೆಲ್ಲೇ ಗೆಲ್ತೀವಿ ಅಂತಕ್ಕಂಥ ಮಾತನ್ನ ತಮಗೆ ತಿಳಿಪಡಿಸ್ತಾ, ಯಾರು ಕೂಡ ಅಧೈರ್ಯಗೊಳ್ಳದೆ, ಇದು 20 ವರ್ಷದ ಸಮಸ್ಯೆ ಇರ್ಬೋದು, 20 ಯಾವ ಸರ್ಕಾರ ಕೂಡ ಬಗೆಹರಿಸಿರ್ತಕ್ಕಂಥ ಸಮಸ್ಯೆಯನ್ನ ಇವತ್ತು ನಮ್ಮ ಸುಧಾಕರ್ ಸರ್ ಅವರು ಪರಿಹಾರ ಮಾಡಲಿಕ್ಕೆ ಕಂಕಣಬದ್ಧರಾಗಿ ನಿಂತಿದ್ದಾರೆ. ಹಾಗಾಗಿ ದಯವಿಟ್ಟು ಯಾರು ಕೂಡ ವಿಚಲಿತಗೊಳ್ಳದೆ ತಾವೆಲ್ಲರೂ ಕೂಡ ಏನು ಪಾದಯಾತ್ರೆ ಅಂತ ಕೇಳ್ತಾ ಇದ್ರೆ 1ನೇ ತಾರೀಕಿಗೆ ಅಂದರೆ ಜನವರಿ 1 ಹೊಸ ವರ್ಷಕ್ಕೆ ಅಲ್ಲಿಂದ ಪ್ರಾರಂಭ ಮಾಡಬೇಕಂತೇಳಿ ನಮ್ಮ ತುಮಕೂರಿನ ಜಿಲ್ಲಾಧ್ಯಕ್ಷರಾಗಿರುವಂಥ ಧರ್ಮವೀರ್ ಸರ್ ಮತ್ತು ಅವರೆಲ್ಲ ಸ್ನೇಹಿತರು ಕೂಡ ಹಗಲಿರುಳು ಅಲ್ಲಿ ಕಷ್ಟಪಡ್ತಾ ಇದ್ದಾರೆ. ಅದರ ಒಂದು ಪೂರ್ವ ಸಿದ್ಧತೆಯನ್ನು ಕೂಡ ಮಾಡ್ಕೊಳ್ತಾ ಇದ್ದಾರೆ. ಹಾಗಾಗಿ ಒಂದು ಡೇಟ್ ಫಿಕ್ಸ್ ಆದ ತಕ್ಷಣ ತಮಗೆ ತಿಳಿಪಡಿಸ್ತೇನೆ ಅಂತ ಈ ಮೂಲಕ ತಮಗೆ ತಿಳಿಪಡಿಸ್ತಾ ಮತ್ತೊಮ್ಮೆ ಎಲ್ರಿಗೂ ಕೂಡ.